ಫ್ರೆಂಡ್ಸ್, ಈಗ ನಾನು ಮಾವಿನಕಾಯಿ ಚಟ್ನಿ ಮಾಡೋದು ಹೇಳ್ಕೊಡ್ತೀನಿ. ಈಗ ನಾನು ಇದನ್ನು ಕಟ್ ಮಾಡ್ಕೊಡೋಕ್ಕೆ ತಯಾರಿ ಮಾಡ್ಕೊಡ್ತೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ. ಏನು ದಪ್ಪಗಿದ್ರೂ ಪರವಾಗಿಲ್ಲ. ಬನ್ನಿ, ಇವಾಗ ಅದಕ್ಕೆ ಹಾಕೊಳ್ಳೋಣ. ಫ್ರೆಂಡ್ಸ್, ಈಗ ನಾನು ಉಪ್ಪು ಹಾಕ್ತಿದ್ದೀನಿ. ಅದ್ರ ಜೊತೆಗೆ ಮೆಣಸಿನ್ಕಾಯಿ ನೋಡಿ. ಈಗ ಆನ್ ಮಾಡೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ. ಈಗ ಆನ್ ಮಾಡೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ. ಅದನ್ನು ಇದು ಮಾವಿನ ಚಟ್ನಿ ಮಾಡೋಕ್ಕೆ ಆನ್ ಮಾಡೋಣ. ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ನೈಸಾಗಿ ಬಂದಿದೆ. ಬನ್ನಿ ಒಂಚೂರು ನೋಡಿ ಫ್ರೆಂಡ್ಸ್, ಬೌಲ್ ಹಾಕೊ ಬಂದಿದ್ದೀನಿ. ಟೇಸ್ಟ್ ಮಾಡೋಣ ಬನ್ನಿ. ನೀವೇನಾದ್ರು ಊಟ ಥರ ತಿಂದರೆ ಹೊಟ್ಟೆ ನೋವು ಎತ್ಕೊಂಡು. ಬೌಲ್ ಹಾಕೊ ಬಂದಿದ್ದೀನಿ, ಟೇಸ್ಟ್ ಮಾಡೋಣ ಬನ್ನಿ. ನೀವೇನಾದ್ರು ಊಟ ಥರ ತಿಂದರೆ ಹೊಟ್ಟೆ ನೋವು ಎತ್ಕೊಳುತ್ತೆ. ಸುಮ್ಮನೆ ಏನೋ ಒಂಚೂರು ತಿನ್ನಿ, ಊಟಕ್ಕೆ ನೆನೆಸ್ಕೊಂಡು ಏನಾದ್ರು ತಿನ್ನಿ, ಆಯಿತಾ? ಏನಾದರೂ ನೆನೆಸ್ಕೊಳಕ್ಕೆ ಏನೂ ಇಲ್ಲ ಅಂದರೆ ಇದನ್ನ ನೆನೆಸ್ಕೊತೀನಿ, ಸಖತ್ತಾಗಿರುತ್ತೆ. ಊಟ ಮಾಡುವಾಗ ನೆನೆಸ್ಕೊತೀನಿ. ನಾನು ಒಂದ್ಸರಿ ಟ್ರೈ ಮಾಡ್ತೀನಿ, ನಿಮಗೆ ಬಂದು ಕಾಮೆಂಟಲ್ಲಿ ಹೇಳ್ತೀನಿ. Bye friends.